ಕಿಚ್ಚ ಸುದೀಪ್ ಮಾತನಾಡಿದ ಹಳೆಯ ವಿಡಿಯೋ ವೈರಲ್ ಆಗಿದೆ. ಭಾರಿ ಮಜವಾಗಿದೆ, ವಿಡಿಯೋ ಪೂರ್ತಿ ನೋಡಿ. ವೈರಲ್ ಆಗ್ತಿರೋ ವಿಡಿಯೋ ತುಂಬ ಹಳೆಯದು. ಆಗ ಸುದೀಪ್ ಅವರನ್ನ ವಯಸ್ಸಿನಲ್ಲಿ ತುಂಬ ಚಿಕ್ಕವರು. ಅವರು ಅವರದೇ ಆದ ರೀತಿಯಲ್ಲಿ ಅಂದು ಜೀವನವನ್ನ ಅರ್ಥ ಮಾಡ್ಕೊಂಡಿದ್ರು. ಅದನ್ನೇ ಅವರು ಯಾರದೋ ಎದುರು ಹೇಳಿದ್ದಾರೆ ನೋಡಿ. ಸ್ಯಾಂಡಲ್ವುಡ್ ಸ್ಟಾರ್ ನಟ ಕಿಚ್ಚ ಸುದೀಪ್ ಅವರು ಮಾತನಾಡಿರುವ ಹಳೆಯ ವಿಡಿಯೋ ಒಂದು ವೈರಲ್ ಆಗ್ತಿದೆ. ಅದರಲ್ಲಿ ನನಗೆ ಗೊತ್ತಿರೋ ಪ್ರಕಾರ ನಾವೆಲ್ಲ ಎಲ್ಲೋ ಒಂದು ಕಡೆ ಹೋಗಿ ಇನ್ನೆಲ್ಲೋ ಒಂದು ಕಡೆ ಸೆಟ್ಲ್ ಆಗ್ತೀವಿ. ನಾವು ಎಷ್ಟು ಹುಡುಗಿಯರನ್ನ ನೋಡಿ ಕೊನೆಗೆ ನಮಗೆ ಗೊತ್ತಿಲ್ಲದೆ ಇರೋ ಹುಡುಗಿರಿಗೆ ತಾಳಿ ಕಟ್ತೀವಿ. ಅದಾದಮೇಲೆ ಇವಳೇ ನನ್ನ ಹೆಂಡತಿ, ಪ್ರೀತಿಸಬೇಕು ನಾವು ಅನ್ನೋ ಒಂದು ಅಂಡರ್ಸ್ಟ್ಯಾಂಡಿಂಗ್ಗೆ ಬಂದ್ಬಿಡ್ತೀವಿ. ಯಾಕೆ ಅಂದರೆ ತಾಳಿ ಕಟ್ಟೋವಾಗ ಪ್ರೀತಿ ಅನ್ನೋದು ಇರೋದೇ ಇಲ್ಲ ನಮ್ಮಿಬ್ಬರ ಮಧ್ಯೆ. ಇದು ತೊಂಬತ್ತು ಪರ್ಸೆಂಟ್ ಜನರ ಜೀವನದಲ್ಲಿ ಆಗೋದೇ ಇದು. ನೂರರಲ್ಲಿ ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಜನರು ಮದುವೆ ದಿನ ಅಥವಾ ಕೆಲವು ದಿನ ಮೊದಲು ಮಾತ್ರ ತಾವು ಮದುವೆಯಾಗುವ ಹುಡುಗಿಯನ್ನ ನೋಡ್ತಾರೆ. ಅವರು ಯಾರು ಅಂತ ಗೊತ್ತಿರಲ್ಲ, ಒಟ್ಟಿಗೆ ಬದುಕೋಕೆ ಆಗುತ್ತಾ ಅಂತಲೂ ಗೊತ್ತಿರಲ್ಲ. ಒಂದೇ ರೂಮಲ್ಲಿರಬೇಕು, ಎಲ್ಲನೂ ಕೂಡ ಶೇರ್ ಮಾಡ್ಕೋಬೇಕು, ಬಾತ್ರೂಮ್ ಬೆಡ್ರೂಮ್ ಸೇರಿದಂತೆ ಎಲ್ಲನೂ ಶೇರ್ ಮಾಡ್ಕೋಬೇಕು, ಜೊತೆನಲ್ಲೇ ಕೂತ್ಕೋಬೇಕು, ಒಟ್ಟಿಗೆ ಓಡಾಡಬೇಕು, ಹೀಗೆಲ್ಲ ಇರುತ್ತೆ. ಆದರೆ ಒಬ್ಬರ ಆಸಕ್ತಿ ಏನು, ಒಬ್ಬರ ನಡತೆ ಏನು, ನಡೆ ಏನು ಅನ್ನೋದು ಗೊತ್ತಿರಲ್ಲ. ಆದರೂ ನಾವು ತಾಳಿ ಕಟ್ಬಿಡ್ತೀವಿ. ಮದುವೆ ಆದಮೇಲೆ ನಾವು ಅವರನ್ನು ಲವ್ ಮಾಡೋದಕ್ಕೆ ಕಲ್ತ್ಕೊಳ್ತೀವಿ. ಅವರ ವೀಕ್ನೆಸ್ ಮತ್ತು ಪ್ಲಸ್ ಪಾಯಿಂಟ್ ಎಲ್ಲನೂ ನಮಗೆ ಗೊತ್ತಾಗೋದು ಆಮೇಲೇನೆ. ಅದೇ ಲೈಫ್ ಬಿಡಿ ಅಂತಾರೆ ಕಿಚ್ಚ ಸುದೀಪ್. ವೈರಲ್ ಆಗ್ತಿರೋ ವಿಡಿಯೋ ತುಂಬ ಹಳೇದು. ಆಗ ಸುದೀಪ್ ಅವರಿನ್ನೂ ವಯಸ್ಸಿನಲ್ಲಿ ತುಂಬ ಚಿಕ್ಕವರು. ಅವರದು ಅವರದ್ದೇ ಆದ ರೀತಿಯಲ್ಲಿ ಅಂದು ಜೀವನವನ್ನು ಅರ್ಥ ಮಾಡಿಕೊಂಡಿದ್ರು. ಅದನ್ನೇ ಅವರು ಯಾರದೋ ಎದುರು ಹೇಳಿದ್ದಾರೆ. ಇಂದು ಸುದೀಪ್ ಜೀವನದ ಬಗ್ಗೆ ಬೇರೆಯದೇ ಅರ್ಥವನ್ನ ಖಂಡಿತ ಹೇಳ್ತಾರೆ. ಯಾಕಂದ್ರೆ ನಟ ಕಿಚ್ಚ ಸುದೀಪ್ ಜೀವನ ಕೂಡ ಆಗಿನಂತೆ ಈಗಿಲ್ಲ, ಈಗಿನಂತೆ ಆಗಿರಲಿಲ್ಲ. ಅಷ್ಟಕ್ಕೂ ಜೀವನ ಅಂದರೆ ಏನು ಅನ್ನೋ ಪ್ರಶ್ನೆಗೆ ಸುದೀಪ್ ಆಗಲಿ ಅಥವಾ ಇನ್ಯಾರೇ ಆಗಲಿ ಒಂದೇ ಡೆಫಿನೇಷನ್ ಕೊಡೋದಕ್ಕೆ ಅಸಾಧ್ಯವಾಗುತ್ತೆ. ಯಾಕಂದರೆ ಪ್ರತಿಯೊಬ್ಬರ ಜೀವನವೂ ಬೇರೆಯದೇ ಇರುತ್ತೆ. ಈ ಜಗತ್ತಿನಲ್ಲಿರುವ ಪ್ರತಿಯೊಬ್ಬರ ವಯಸ್ಸು ಬೇರೆ, ಮನಸ್ಸು ಬೇರೆ. ಇಲ್ಲಿ ಎಲ್ಲರ ಜೀವನ ಒಂದೇ ರೀತಿಯಾಗಿರೋದಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ಸುದೀಪ್ ಆಗಲಿ ಪ್ರದೀಪ್ ಆಗಲಿ ಎಲ್ಲರ ಜೀವನದ ಬಗ್ಗೆ ಹೇಳೋದಿಕ್ಕೆ ಅಸಾಧ್ಯ. ಯಾರೇ ಹೇಳಿದರೂ ಕೂಡ ಅವರ ಜೀವನದ ಅನುಭವ ಅಥವಾ ಕಲ್ಪನೆ ಆಗಿರುತ್ತೆ. ಬೇರೆಯವರ ಜೀವನದ ಬಗ್ಗೆ ಅವರು ಹೇಳಿದರೆ ಅದು ತಪ್ಪೇ ಆಗಿರುತ್ತೆ. ಈ ಪರ್ಸೆಂಟೇಜ್ಗಳು ಕೂಡ ಪ್ರತಿಯೊಬ್ಬರ ಲೆಕ್ಕಾಚಾರದಲ್ಲೂ ಬೇರೆಯದ್ದೇ ಆಗಿರುತ್ತೆ. ಆದರೆ ಈ ವಿಡಿಯೋ ಸುದೀಪ್ ಅಭಿಮಾನಿಗಳಿಗೆ ಖಂಡಿತ ಖುಷಿ ಕೊಡುತ್ತದೆ. ಯಾಕಂದ್ರೆ ಸಾಕಷ್ಟು ವರ್ಷಗಳ ಹಿಂದೆ ನಟ ಸುದೀಪ್ ಹೀಗಿದ್ರಾ ಎಂಬುದನ್ನ ನೋಡಬಹುದು. ಅಂದು ಅವರ ಅನುಭವ, ವಿಚಾರಧಾರೆ ಹೀಗಿತ್ತು ಎಂಬುದನ್ನ ಈ ವಿಡಿಯೋ ಮೂಲಕ ಅರ್ಥೈಸಿಕೊಳ್ಳಬಹುದು.